Hello everyone, welcome to my channel. Today special veg pulao. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಪಲಾವ್ ಎಲೆ, ಚಕ್ಕೆ, ಲವಂಗ, ಯಾಲಕ್ಕಿ, ಮರಾಠಿ ಮೊಗ್ಗು, ಸ್ಟಾರ್ ಫ್ಲವರ್, ಕೊತ್ತಂಬರಿ, ಕಾಳುಮೆಣಸು, ಜೀರಿಗೆ, ಮೆಂತೆ, ಪುದೀನ, ಕೊತ್ತಂಬರಿ, ಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸು, ಬೆಳ್ಳುಳ್ಳಿ, ಟೊಮೆಟೊ, ಕ್ಯಾರೆಟ್, ಬೀನ್ಸ್.
ಪ್ಯಾನ್ಗೆ ಟೂ ಸ್ಪೂನ್ ಕೊಕೊನಟ್ ಆಯಿಲ್, ಒಂದು ಇಂಚು ಚಕ್ಕೆ, ಮೂರರಿಂದ ನಾಲ್ಕು ಪಲಾವ್ ಎಲೆ, ಎರಡು ಸ್ಟಾರ್ ಫ್ಲವರ್, ಎರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಎರಡು ಲವಂಗ, ಸ್ವಲ್ಪ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕಾಳುಮೆಣಸು, ಒಂದು ಸ್ಪೂನ್ ಕೊತ್ತಂಬರಿ, ಕಾಲು ಸ್ಪೂನ್ ಮೆಂತೆ. ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿ ಲೋ ಫ್ಲೇಮಲ್ಲೇ. ಇವಾಗ ಇದಕ್ಕೆ ಎರಡು ಎಳೆ ಬೇವಿನ ಸೊಪ್ಪು, ನಾಲ್ಕರಿಂದ ಐದು ಹಸಿಮೆಣಸು ಕಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನು ಕೂಡ ಇದರಲ್ಲೇ ಫ್ರೈ ಮಾಡಿ. ಇವಾಗ ಇದಕ್ಕೆ ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ಮುಷ್ಟಿ ಪುದೀನ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಹಸಿ ವಾಸನೆ ಹೋಗುವ ತನಕ ಬಾಡಿಸ್ಕೊಳ್ಳಿ. ಒಂದು ಇಂಚು ಶುಂಠಿ, ಒಂದು ಟೊಮೆಟೊ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ತಣ್ಣಗಾಗೋ ತನಕ ಸೈಡಲ್ಲೇ ಇಟ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ಗೆ ನಾಲ್ಕರಿಂದ ಐದು ಸ್ಪೂನ್ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೇನೆ. ಎರಡು ಸ್ಪೂನ್ ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ಎರಡು ನೀರುಳ್ಳಿ ಸ್ಲೈಸ್ ಸಪೂರವಾಗಿ ಸ್ಲೈಸ್ ಮಾಡಿಟ್ಕೊಂಡಿದ್ದು, ಸರಿಯಾಗಿ ಬ್ರೌನ್ ಆಗಬೇಕು ನೀರುಳ್ಳಿ. ಇವಾಗ ಇದಕ್ಕೆ ಕಸ್ತೂರಿ ಮೇಥಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಫ್ರೈ ಮಾಡಿ. ಅರ್ಧ ಕಪ್ಪು ಹಸಿರು ಬಟಾಣಿ, ಅರ್ಧ ಕಪ್ ಜೋಳ, ಅರ್ಧ ಕಪ್ ಕಾಬೂಲ್ ಕಡಲೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರ್ಧ ಕಪ್ ಕ್ಯಾರೆಟ್, ಅರ್ಧ ಕಪ್ ಬೀನ್ಸ್ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ.
ಇವಾಗ ಇದು ಆಯಿಲಲ್ಲೇ ಫ್ರೈ ಆಗಲಿ. ನಂತರ ಮಿಕ್ಸಿಗೆ ಮಸಾಲೆ ರುಬ್ಕೊಳ್ಳೋಣ. ಮಸಾಲೆ ರೆಡಿಯಾಗಿದೆ. ಇದನ್ನೀಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಮಸಾಲದಲ್ಲಿ ಆಯಿಲ್ ಬಿಟ್ಟ ನಂತರ ಕ್ಲೀನಾಗಿ ತೊಳೆದಿಟ್ಕಂತ ಅಕ್ಕಿ ಹಾಕ್ತಾ ಇದ್ದೇನೆ. ನಾ ಇಲ್ಲಿ ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೇನೆ. ಒಂದೂವರೆ ಲೋಟ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಬೇಕು. ನೀವು ಯಾವ ಗ್ಲಾಸಲ್ಲಿ ತಗೊಂಡು ಅಕ್ಕಿ ತಗೊಳ್ತೀರೋ ಅದೇ ಗ್ಲಾಸಲ್ಲೇ ಪ್ರಮಾಣದಲ್ಲೇ ನೀರು ಹಾಕಿ. ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾ ಇಲ್ಲಿ ಒಂದು ಸ್ಪೂನ್ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಹಾಕ್ಬೋದು, ಬೇಡದೇ ಇದ್ದರೆ ತೊಂದರೆ ಇಲ್ಲ. ಸರಿ ಕೊದ್ದ ನಂತರ ಎರಡು ಸಿಟಿ ಬರುವ ತನಕ ವೇಟ್ ಮಾಡಿ. ಸರಿಯಾಗಿ ತಣ್ಣ ತಣಿದ ನಂತರ ಓಪನ್ ಮಾಡಿ. ಬಿಸಿ ಬಿಸಿಯಾದ ಪಲಾವ್ ರೆಡಿಯಾಗಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಪಲಾವಿಗೆ raita ಜೊತೆ ಸರ್ವ್ ಮಾಡಿ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ. Thank you so much for watching. Please like, share and subscribe my YouTube channel.